ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಕನ್ನಂಬಾಡಿ ಅನ್ನೋ ಊರಿಗೆ ಗೋಪಾಲಸ್ವಾಮಿ ದೇವಸ್ಥಾನ ಹತ್ರ ಕೆ ಆರ್ ಎಸ್ ಇದೆ. ಸುತ್ತ K R S water. K R S ಅಂದರೆ ಕೃಷ್ಣರಾಜ ಸಾಗರ ಅಂತ, ಕಾವೇರಿ ನದಿ. ಕನ್ನಂಬಾಡಿ ತನಕ ಬಸ್ ಇದೆ ಶ್ರೀರಂಗಪಟ್ಟಣ ಮಂಡ್ಯ. ಈ ಕಡೆ ಮೈಸೂರಿಂದನೂ ಬರ್ಬೋದು ಕನ್ನಂಬಾಡಿಗೆ. ಅಲ್ಲಿಂದ ಬಂದು ಅಲ್ಲಿಂದ ವೆಹಿಕಲ್ಲು ಬರಬೇಕು, ಬಸ್ಗಳಿಲ್ಲ ಇಲ್ಲಿಗೆ. ಒಂದೆರಡು ಕಿಲೋಮೀಟ್ರ್ ಆಗುತ್ತೆ ಕನ್ನಂಬಾಡಿಯಿಂದ. ನೋಡಿ, ಎಲ್ಲ ಕಾರಲ್ಲಿ ಬಂದಿದ್ದಾರೆ, ವೆಹಿಕಲಲ್ಲಿ ಬಂದಿದ್ದಾರೆ. ದೇವಸ್ಥಾನದೊಳಗಡೆ ವೀಡಿಯೋ ಮಾಡೋಂಗಿಲ್ಲ, ಹೊರಗಡೆ ಮಾತ್ರ ಮಾಡ್ತಿರೋದು. ಇದು ಪ್ರೈವೇಟವ್ರು ಮಾಡಿರೋದು ದೇವಸ್ಥಾನನ, ಗೌರ್ಮೆಂಟ್ ಅಲ್ಲ. ಸುತ್ತ ನಮ್ಮ ಕೆ ಆರ್ ಎಸ್ ವಾಟರು ಅವ್ರ ತವಿಂದ ಜಾಗ ಇದು ಮಾಡಿ ಪ್ರೈವೇಟವರು ಗೋಪಾಲಸ್ವಾಮಿ ದೇವಸ್ಥಾನನ ಕಟ್ಟಿಸಿರೋದು. ದೇವಸ್ಥಾನದೊಳಗಡೆ ವೀಡಿಯೋ ಮಾಡೋಂಗಿಲ್ಲ, ಬರೀ ಹೊರಗಡೆ ಮಾತ್ರ. ನೋಡಿ, ಎಲ್ಲರೂ ಬಂದಿದ್ದಾರೆ. ಇವತ್ತು ಭಾನುವಾರ, ಸಾಯಂಕಾಲ ಆಗ್ತಾ ಆಗ್ತಾ ತುಂಬ ಫುಲ್ಲು ರಶ್ ಆಗುತ್ತೆ ಶನಿವಾರ ಭಾನುವಾರ. ನೋಡಿ, ಅಲ್ಲೆಲ್ಲ ನೀರು ಕಾಣಿಸ್ತೈತೆ ನೋಡಿ. ಎಲ್ಲರೂ ಒಂದ್ಸಲ ಭೇಟಿ ಕೊಡಿ, ರಜಾ ಇದ್ದಾಗ ಮಕ್ಕಳು ಕರ್ಕೊಂಡು ಬನ್ನಿ. ನಾನು ಇದೇ ಫಸ್ಟ್ ಬಂದಿರೋದು. ನನ್ನ ಮೊಮ್ಮಗನ ಒಂದ್ಸಲ ಕರ್ಕೊಂಬಂದು ತೋರಿಸ್ಕೊಂಡು ಹೋಗಬೇಕು. ಇವಾಗ ನೋಡ್ಕೊಂಡಿದ್ದೀನಲ್ಲ, ಇನ್ನೊಂದ್ಸಲ ನಾನು ಬಂದು ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಅಷ್ಟು ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಫೋಟೋನೂ ತೊಗೊಳಂಗಿಲ್ಲ, ವೀಡಿಯೋನೂ ಮಾಡೋಂಗಿಲ್ಲ. ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಹೋಗಬೇಕು ದೇವಸ್ಥಾನಕ್ಕೆ. ಇದೇನಿದ್ರು ಹೊರಗಡೆ ಮಾತ್ರ ತಗೊಳ್ಳೋದು. ಎಲ್ಲರಿಗೂ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು ಸ್ನೇಹಿತರೆ. ಶುಭ ಭಾನುವಾರ, ಶುಭ ಭಾನುವಾರ, ಶುಭವಾಗಲಿ. ಶ್ರಾವಣ ಭಾನುವಾರ.
ಬಾಮ್ಮ, ಯಾರನ್ನ ನೋಡ್ತಿದ್ಯಾ?
ದೇವಸ್ಥಾನ ಮಾತ್ರ ಪೂರ್ತಿ ಪ್ರೈವೇಟ್ ಅವರೇ ಕಟ್ಸಿರೋದು. ಚೆನ್ನಾಗಿದೆ, ಬಂದು ನೋಡಿ, ಭೇಟಿ ಕೊಡಿ. ಒಳ್ಳೆ ಜಾಗ ದೇವಸ್ಥಾನ ಮತ್ತು ನದಿ, ಕಾವೇರಿ ನದಿ, ಕೆ ಆರ್ ಎಸ್ ಜಲಾಶಯ, ಬಂದು ನೋಡಿ.
ವಾವ್ ಬವ್ವ, ಸರಿ ಕಣವ. ಕಣ್ಮಣಿ ಯಾರು ನೀನಾನಿ ಪಡಿಗಿನ ಅವತ್ತಿಗಿಂತ ಒಂಚೂರು ಕಮ್ಮಿ ಆಯ್ತಲ್ವ ಸರ್?
ನೋಡಿದ್ರಲ್ಲ ಸ್ನೇಹಿತರೆ, ದೇವಸ್ಥಾನದೊಳಗಡೆ ಫೋನ್ ತೊಗೊಂಡೋಗಂಗಿಲ್ಲ, ಯೂಸ್ ಮಾಡೋಂಗೆ ಇಲ್ಲ, ವೀಡಿಯೋ ಫೋಟೋ ಯಾವುದೂ ಹೊರಗಡೆ ಮಾತ್ರ. ಓಕೆ, ನೀವು ಈ ವಿಡಿಯೋ ನೋಡಿ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಇದು ಮತ್ತೊಂದು ಸಲ ಅಡ್ರೆಸ್ ಹೇಳ್ತಾ ಇದ್ದೀನಿ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು. ಇಲ್ಲಿ ಕನ್ನಂಬಾಡಿ ಅನ್ನೋ ಊರಿದೆ, ಅಲ್ಲಿ ತನಕ ಬಸ್ಸು, ಗೌರ್ಮೆಂಟ್ ಬಸ್ಸು ಎಲ್ಲ ಬರುತ್ತೆ. ಕನ್ನಂಬಾಡಿಯಿಂದ ಇಲ್ಲಿಗೆ ಪ್ರೈವೇಟ್ ವೆಹಿಕಲಲ್ಲಿ ಬರಬೇಕು, ಪ್ರೈವೇಟ್ ವೆಹಿಕಲಲ್ಲಿ ಬರಬೇಕು. ಅಲ್ಲಿಂದ ನಡ್ಕೊ ಕನ್ನಂಬಾಡಿ ಅನ್ನೋ ಊರಿಂದ ಒಂದು ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ, ನಡ್ಕೊಂಬರ್ಬೋದು. ಇಲ್ಲ ಪ್ಯಾಸೆಂಜರ್ ಆಟೋಗಳು ಬರ್ತವೆ, ಕಾರ್ಗಳೆಲ್ಲ ಬರ್ತವೆ, ಬರ್ಬೋದು. ರೋಡ್ ಚೆನ್ನಾಗಿದೆ. Okay, thank you.